ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ವಂದಿಸುತ್ತಾ ನಾನು ಉಷಾ ಗಣೇಶ್, ಉತ್ತರ ಕನ್ನಡ. ನಾನು ನಮ್ಮ ಚಾನಲ್ ಆದ Viveka sinchana ಇದರ ಮೂಲಕ ನನ್ನ ಗುರೂಜಿಯಾದ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಸಂಚಿಕೆಯ ರೂಪದಲ್ಲಿ ಬಿತ್ತರಿಸುತ್ತಿದ್ದೇನೆ. ಈಗಾಗಲೇ ಎರಡು ಸಂಚಿಕೆಯನ್ನು ತಾವೆಲ್ಲರೂ ನೋಡಿ ನನ್ನನ್ನು ಪ್ರೋತ್ಸಾಹಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆಯೇ ಮುಂದೆ ಬರುವ ಸಂಚಿಕೆಯನ್ನು ವೀಕ್ಷಿಸುತ್ತಾ ನಿಮ್ಮ ಪ್ರೋತ್ಸಾಹದಾಯಕ ಲೈಕ್, ಕಮೆಂಟ್ಸ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ಇವು ನಮಗೆ ಪ್ರೇರಣೆ ಇದ್ದ ಹಾಗೆ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯತ್ತ ಹೊರಡೋಣ ಬನ್ನಿ. ಸ್ವಾಮಿ ವಿವೇಕಾನಂದರ ಮುತ್ತಜ್ಜ ಅಂದರೆ ದುರ್ಗಾಚರಣ ದತ್ತರ ಸತಿಯ ಆಸೆಯಂತೆ ಮನೆಯವರೆಲ್ಲರೂ ಒಟ್ಟಾಗಿ ಕಲ್ಕತ್ತೆಯಿಂದ ಕಾಶಿಗೆ ದೋಣಿಯ ಮೂಲಕ ತಮ್ಮ ಪ್ರಯಾಣವನ್ನು ಕೈಗೊಳ್ಳುತ್ತಾರೆ. ಹಾಗೆ ದೋಣಿಯು ಇನ್ನೇನು ಕಾಶಿಗೆ ಸಮೀಪಿಸುತ್ತಿದೆ ಎನ್ನುವಷ್ಟ ಇನ್ನೇನು ಕಾಶಿಗೆ ಸಮೀಪಿಸುತ್ತಿದೆ. ದೂರದಲ್ಲಿ ಕಾಶಿಯಲ್ಲಿರುವ ಅಸಂಖ್ಯ ಗುಡಿಗೋಪುರ ಗುಡಿಗೋಪುರಗಳು ಕಾಣುತ್ತಿವೆ. ದುರ್ಗಾಚರಣರ ಸತಿಯ ಮನಸ್ಸಿನಲ್ಲಿದ್ದ ಕಾಶಿಯ ವಿಶ್ವನಾಥ ದರ್ಶನ ಜೊತೆಗೆ ಆ ವಿಶ್ವೇಶ್ವರ ಅನುಗ್ರಹಿಸಿದರೆ ತನ್ನ ಪತಿಯ ಮಾರ್ಗದರ್ಶನ ಸಿಕ್ಕುವ ಸಮಯ ಸಮೀಪಿಸುತ್ತಿದೆ. ಅವಳ ಮನಸ್ಸಿನಲ್ಲಿ ಒಂದು ಅವರ್ಣನೀಯ ಆನಂದ ವ್ಯಕ್ತವಾಗುತ್ತಿತ್ತು. ಆ ಸಮಯದಲ್ಲೇ ಒಂದು ಪ್ರಸಂಗವೂ ಸಹ ಜರುಗಿ ಹೋಗಿಬಿಡುವುದು. ಇಲ್ಲಿಯೂ ಸಹ ಹಾಗೆಯೇ ಆಗಿಬಿಟ್ಟಿತು. ವಿಶ್ವನಾಥ್ ಮೂರು ವರುಷದ ಮಗು ದೋಣಿ ಅಂಚಿನಲ್ಲಿ ಆಡುತ್ತಿದ್ದಾಗ ಕಾಲು ಜಾರಿ ಅದು ದೋಣಿಯಿಂದ ನದಿಗೆ ಮಗುಚಿಕೊಂಡಿತು. ಈಜು ಬಾರದ ಮಗುವನ್ನು ನೋಡಿದ ಆ ತಾಯಿಯೂ ಕೂಡ ತನಗೆ ಈಜು ಬರದೇ ಇದ್ದರೂ ಮಗುವಿನ ಹಿಂದೆಯೇ ನೀರಿಗೆ ಬಿದ್ದಳು. ನೀರಿನಲ್ಲಿ ಆ ಮಗುವನ್ನು ತನ್ನ ಕೈಗಳಿಂದ ಬಲವಾಗಿ ಹಿಡಿದುಕೊಂಡಳು. ದೋಣಿಯಲ್ಲಿ ಈ ಘಟನೆಯನ್ನು ಕಂಡ ಈಜು ಬಲ್ಲ ಕೆಲವರು ತಕ್ಷಣವೇ ನೀರಿಗೆ ಬಿದ್ದು ಆ ಮಗು ಮತ್ತು ತಾಯಿಯನ್ನು ದೋಣಿಯ ಮೇಲಕ್ಕೆ ತಂದರು. ತಾಯಿಗೆ ಪ್ರಜ್ಞೆ ತಪ್ಪಿ ಹೋಗಿತ್ತು. ಆದರೂ ಮಗುವನ್ನು ಹಿಡಿದ ಮುಷ್ಟಿ ಮಾತ್ರ ಸಡಿಲವಾಗಿರಲಿಲ್ಲ. ಆ ತಾಯಿ ಮಗುವನ್ನು ಅಷ್ಟು ಬಿಗಿಯಾಗಿ ಹಿಡಿದಿದ್ದರು. ತಾಯಿ ಕರಳೇ ಹಾಗಲ್ವಾ, ತನಗೆ ಎಷ್ಟೇ ಕಷ್ಟ ಆದರೂ ಸರಿ ತನ್ನ ಮಗುವನ್ನು ಮಾತ್ರ ಭದ್ರವಾಗಿ ಇಟ್ಟುಕೊಳ್ಳುತ್ತಾಳೆ.
ಹಾಗೆ ಇಲ್ಲಿ ತಾಯಿಗೆ ಪ್ರಜ್ಞೆ ತಪ್ಪಿದರೂ ಮಗುವನ್ನು ಮಾತ್ರ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ. ಆ ಮಗುವಿಗೆ ಕೆಲವು ವರ್ಷಗಳಾದ ಮೇಲೆ ಆ ಮಚ್ಚೆ ಹೋಗಲಿಲ್ಲ, ಅಷ್ಟು ಬಿಗಿಯಾಗಿ ಹಿಡಿದಿದ್ದಳು ತಾಯಿ. ವಿಶ್ವನಾಥ ದತ್ತ ಮುಂದೆ ತಾಯಿಯಿಂದಾದ ತನ್ನ ಕೈ ಮೇಲಿರುವ ಮಚ್ಚೆಯನ್ನು ಇತರರಿಗೆ ತೋರಿಸುತ್ತಿದ್ದ. ಮೃತ್ಯುವಿನ ದವಡೆಯೊಳಗಿಂದ ಮಗುವನ್ನು ಎಳೆದು ತಂದ ಮಾತೃಪ್ರೇಮದ ಕುರುಹಾಗಿತ್ತು ಅದು. ಕಾಶಿಯ ಊರನ್ನು ಸೇರಿದ ಮೇಲೆ ಅವರ ಮನೆಯ ದೇವರಾದ ವೀರೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡಿದರು. ಅನಂತರ ಅಲ್ಲಿರುವ ಇತರ ದೇವಾಲಯಗಳನ್ನು ಪ್ರತಿದಿನ ಹೋಗಿ ನೋಡುತ್ತಿದ್ದರು. ದುರ್ಗಾಚರಣನ ಹೆಂಡತಿ ಒಂದು ದಿನ ಗಂಗಾ ಸ್ನಾನ ಮಾಡಿ ವಿಶ್ವನಾಥನ ದರ್ಶನಕ್ಕೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅಕಸ್ಮಾತ್ತಾಗಿ ಅಡ ಎಡವಿ ಬಿದ್ದಳು. ನೆಲದ ಮೇಲೆ ಜೋರಾಗಿ ಬಿದ್ದುದರಿಂದ ಪ್ರಜ್ಞೆ ತಪ್ಪಿತು. ಆ ಸ್ಥಿತಿಯಲ್ಲಿ ಹೆಂಗಸು ಹಾಗೆ ಬಿದ್ದಿದ್ದಾಗ ರಸ್ತೆಯಲ್ಲಿ ಹೋಗುತ್ತಿದ್ದ ಸನ್ಯಾಸಿಯೊಬ್ಬ ಅವಳನ್ನು ಎತ್ತಿ ಪಕ್ಕದಲ್ಲಿದ್ದ ಮನೆಯ ಜಗುಲಿಯ ಮೇಲೆ ಮಲಗಿಸಿದ. ಆ ಸಮಯಕ್ಕೆ ಸರಿಯಾಗಿ ಹೆಂಗಸು ಕಣ್ಣನ್ನು ತೆರೆದು ನೋಡಿದಾಗ ಆಶ್ಚರ್ಯ! ಯಾವ ಪತಿಯ ದರ್ಶನ ಸಿಕ್ಕಬಹುದೇನೋ ಎಂದು ಆಶಿಸಿ ಕಾಶಿಗೆ ಬಂದಿದ್ದಳೋ ಆತನೇ ಈಕೆಯನ್ನು ಎತ್ತಿ ಒಂದು ಕಡೆ ಮಲಗಿಸುತ್ತಿರುವನು. ಆ ಸನ್ಯಾಸಿಗೆ ಈ ಹೆಂಗಸಿನ ಪರಿಚಯವಾಯಿತು. ಏಕೆ ತಾನು ಹಿಂದೆ ಈಕೆ ತಾನು ಹಿಂದೆ ಕೈ ಹಿಡಿದ ಸತಿಯೆಂದು ತಿಳಿದು ತಕ್ಷಣವೇ ಆ ಸನ್ಯಾಸಿ ಆಕೆಯನ್ನು ಅಲ್ಲಿ ಹಾಗೆಯೇ ಬಿಟ್ಟು ಮಾಯೆಯ ಪಾಶಕ್ಕೆ ಒಳಗಾಗಕೂಡದು ಎಂದು ಹೊರಟೇ ಹೋದರು. ಆ ಸತಿಯ ಪ್ರಾರ್ಥನೆಯನ್ನೇನೋ ಶಿವ ತನ್ನದೇ ವಿಚಿತ್ರ ರೀತಿಯಲ್ಲಿ ಈಡೇರಿಸಿದ. ಅವಳಿಗೆ ಪತಿಯ ದರ್ಶನ ಏನೋ ಸಿಕ್ಕಿತು, ಆದರೆ ಪತಿಯನ್ನು ಕೊಡಲಿಲ್ಲ. ಹೀಗೆಯೇ ಕಾಶಿಯ ಯಾತ್ರೆಯನ್ನು ಪೂರೈಸಿಕೊಂಡು ಎಲ್ಲರೂ ಕಲ್ಕತ್ತೆಗೆ ಹಿಂದಿರುಗಿದರು. ಕೆಲವು ಕಾಲದ ಮೇಲೆ ಸನ್ಯಾಸಿಯಾದ ದುರ್ಗಾಚರಣರು ಕಲ್ಕತ್ತೆಗೆ ಬಂದರು. ಬಂದವರು ತನ್ನ ಪೂರ್ವಾಶ್ರಮದ ಮನೆಗೆ ಹೋಗಲಿಲ್ಲ. ತನ್ನ ಸ್ನೇಹಿತರ ಮನೆಯೊಂದರಲ್ಲಿ ಇಳಿದುಕೊಂಡರು. ದುರ್ಗಾಚರಣರು ಗೋಪ್ಯವಾಗಿರಬೇಕೆಂದು ಇಚ್ಛಿಸಿದರು. ಕೆಲವು ಸ್ನೇಹಿತರು ಮನೆಗೆ ಈ ಸುದ್ದಿಯನ್ನು ತಿಳಿಸಿಬಿಟ್ಟರು. ಪೂರ್ವಾಶ್ರಮದ ಮನೆಯ ದೊಡ್ಡವರೆಲ್ಲ ಈತನಿದ್ದ ಮನೆಗೆ ಬಂದು ಬಲಾತ್ಕಾರವಾಗಿ ತಮ್ಮ ಮನೆಗೆ ಕರೆದುಕೊಂಡು ಹೊರಟರು. ಆ ಮನೆಯಲ್ಲಿ ಈತ ತಪ್ಪಿಸಿಕೊಂಡು ಹೋಗದಂತೆ ಒಂದು ಕೋಣೆಯಲ್ಲಿ ಕೂಡಿಟ್ಟರು. ಕೆಲವು ದಿನಗಳಾದ ಮೇಲೆ ಅವನು ತನ್ನ ಸನ್ಯಾಸ ವ್ರತವನ್ನು ತ್ಯಜಿಸುವಂತೆ ಮಾಡಿ ಸಾಧಾರಣ ಗೃಹಸ್ಥನಾಗಿ ಮಾಡಬೇಕೆಂದು ಮನೆಯವರು ಬಯಸಿದರು. ಆದರೆ ಬದ್ಧ ಸನ್ಯಾಸಿಯಂತಿರುವ ದುರ್ಗಾಚರಣರು ಮೂರು ದಿನಗಳಾದರೂ ಆಹಾರವನ್ನು ಮುಟ್ಟಲಿಲ್ಲ. ಕೋಣೆಯೊಳಗೆ ಪ್ರಾಯೋಪವೇಶ ಮಾಡಿ ಬೇಕಾದರೆ ಸಾಯಲು ಸಿದ್ಧನಾಗಿದ್ದರೇ ಹೊರತು ತನ್ನ ಹಿಂದಿನ ಜೀವನಕ್ಕೆ ಬರಲು ಒಪ್ಪಿಕೊಳ್ಳಲಿಲ್ಲ. ಹೀಗೆ ಉಪವಾಸ ಮಾಡುತ್ತಿರುವುದನ್ನು ನೋಡಿ ಈತ ಸತ್ತರೆ ತಮಗೆಲ್ಲ ಆ ಪಾತಕ ಬರುವುದೆಂದು ಕನಿಕರಗೊಂಡು ಕೋಣೆಯ ಬಾಗಿಲನ್ನು ತೆರೆದರು. ತತ್ಕ್ಷಣವೇ ಅವರು ಅಲ್ಲಿಂದ ಕಣ್ಮರೆಯಾದರು. ಅನಂತರ ಅವರ ಸಮಾಚಾರ ಸಮಾಚಾರವೇ ಮನೆಯವರಿಗೆ ತಿಳಿಯಲಿಲ್ಲ. ಪ್ರಾಪಂಚಿಕ ಜೀವನವನ್ನು ಹೇಗೆ ತ್ಯಜಿಸಿದರು ಎಂಬುದಕ್ಕೆ ಇದೇ ಸಾಕ್ಷಿ. ಮನೆಯವರ ಭವಿಷ್ಯವೆಲ್ಲ ಬೆಳೆಯುತ್ತಿರುವ ಮಗು ವಿಶ್ವನಾಥ ದತ್ತರ ಮೇಲೆ ನಿಂತಿತ್ತು. ಇವರು ಬೆಳೆದಂತೆ ಬುದ್ಧಿವಂತರಾಗುತ್ತಾ ಮುಂದೆ ವಿದ್ಯಾವಂತರಾಗಿ ತನ್ನ ಕುಲ ಕಸುಬಾದ ವಕೀಲಿ ವೃತ್ತಿಗೆ ಕೈ ಹಾಕಿದರು. ಕಲ್ಕತ್ತೆಯ ಕೋರ್ಟಿನಲ್ಲಿ ಅಭ್ಯಾಸ ಮಾಡಿ ಆ ವೃತ್ತಿಯಲ್ಲಿ ಪ್ರಖ್ಯಾತನಾಗುತ್ತಾ ಬಂದರು. ಅವರದು ಬಹುಮುಖವಾದ ವ್ಯಕ್ತಿತ್ವ. ಬರೀ ಕೋರ್ಟು ಕಚೇರಿ ಕಕ್ಷಿಗಳು ಕೇಸುಗಳು ಇವುಗಳಲ್ಲೇ ಮುಳುಗಿ ಹೋದ ವಕೀಲರು ಅವರಾಗಿರಲಿಲ್ಲ. ಅವರ ಅಭಿರುಚಿ ವಿಶಾಲವಾಗಿತ್ತು, ಸುಸಂಸ್ಕೃತವಾಗಿತ್ತು. ಅವರು ಇಂಗ್ಲಿಷನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅದರಲ್ಲಿರುವ ಸಾಹಿತ್ಯದ ಸವಿಯನ್ನು ಹೀರಿಕೊಂಡಿದ್ದರು. ಇಲ್ಲಿಗೆ ಈ ಸಂಚಿಕೆಯನ್ನು ನಿಲ್ಲಿಸಿಕೊಳ್ಳುತ್ತಿದ್ದೇನೆ. ನನ್ನ ಈ ಸಮಯ ಮತ್ತು ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹವು ಸದಾ ಇರಲಿ ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನನ್ನ ಈ ಸಂಚಿಕೆ ಇಷ್ಟವಾದಲ್ಲಿ ಲೈಕ್ ಮತ್ತು ಕಮೆಂಟ್ಸ್ ಮಾಡುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.